ನಾ 15 ನಿಮಿಷ, 15 ನಿಮಿಷ.
ಅಲ್ಲ, ನಮ್ಮ ಅವ್ರ ಉಪನಾಯಕರು ಇದ್ರಾಗ ಮಾತಾಡಲ್ರಿ
ಅಧ್ಯಕ್ಷ, ನಾವು ಮಾತಾಡ್ತೇವೆ.
ಆ ಭಾಗದ ಶಾಸಕರು ಮಾತಾಡ್ತಾರಂತ.
ಈಗ ನೀವು ಮಾತಾಡ್ತೀರಾ?
15 ನಿಮಿಷ ಮಾತಾಡ್ತೇನೆ ಅಷ್ಟೇ, 15 ನಿಮಿಷ.
ಯತ್ನಾಳ್ ಮುಗಿಸ್ಲಿ ಒಂದು.
ಅಧ್ಯಕ್ಷರೇ.
ಯತ್ನಾಳ್ ಮಾತಾಡ್ಲಿ.
ನಾ
ಆಯ್ತು, ಯತ್ನಾಳ್
ಹೆಣ್ಮಕ್ಳಿಗೆ ಅವಕಾಶ ಕೊಡಿ
ನೋಡ್ರಿ
ಮಾತಾಡಿ.
ಅಧ್ಯಕ್ಷರೇ. ನಮ್ಮ ಉಪನಾಯಕರಿಗೆ
8:40ಕ್ಕೆ ಬಂದೀನಿ ನಾನು.
ಇದು ಸೀನಿಯರ್.
ಕೊಡಿ ಮಾತಾಡ್ಲಿ.
ಯತ್ನಾಳ್ ಮಾತಾಡಿ, ಮಾತಾಡಿ.
ನಮ್ಮ ಉಪನಾಯಕರು ಮಾತಾಡ್ಲಿ.
ಸನ್ಮಾನ್ಯ
ನೆಕ್ಸ್ಟ್ ಆಯ್ತಮ್ಮ, ಕೊಡ್ತೇಮ್ಮ, ನೆಕ್ಸ್ಟ್
ಮಹಿಳೆಯರಿಗೆ ಒಂದು ಅವಕಾಶ ಕೊಡಿ.
ಅಧ್ಯಕ್ಷರೇ,
ಅಲ್ಲ, ಮಹಿಳೆಯರಿಗೆ ಒಂದು ಅವಕಾಶ ಕೊಡಿ.
ಕೊಡ್ತೇನೆ, ಮಾತಾಡಿ. ಆಯ್ತಮ್ಮ, ಕೊಡ್ತೇನೆ,
ಅಲ್ಲಿ ದೀರ್ಘವಾಗಿ ಮಾತಾಡಿದ್ದಾರೆ
ಇವತ್ತು
ನಾವು ಎದ್ದೋಗ್ತೀವಿ ಸರ್, ನೀವಿಬ್ಬರೇ ಚರ್ಚೆ
ಸರ್.
ಬಹಳಷ್ಟು
ಮಾಡ್ಕೊಳ್ಳಿ. ಈಗ ಮಾನ್ಯ ಸಭಾಧ್ಯಕ್ಷ
ಒಂದೇ ಒಂದು
ಕೊಡ್ತೇನೆ,
ಗಂಭೀರವಾದಂತ
ಲೇಡೀಸ್ ಫಸ್ಟ್
ನೆಕ್ಸ್ಟ್ ಕೊಡ್ತೇವಮ್ಮ,
ಅಲ್ಲ, ನಮಗ್ ಕೊಡ್ತೀರೋ ಇಲ್ವೋ ಹೇಳಿ, ಇಲ್ಲೋ ನಾವು ಹೊರಗಡೆ ಹೋಗ್ತೀವಿ.
ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ
ಕೊಡ್ತೇವೆ ಈಗ ನಿಮ್ಗೆ ನೆಕ್ಸ್ಟ್.
ಕೊಡೋಣ.
ಕೊಡ್ತೀನಿ ಅಂತ ಹೇಳ್ಯಾರಲ್ಲ ನಾ.
ನೆಕ್ಸ್ಟ್ ಕೊಡ್ತೀರಾ?
ಆಯ್ತು ಯತ್ನಾಳ್ ಅವ್ರೆ, ತಾಯಿ ಅಮ್ಮ ಅವರು
ನೆಕ್ಸ್ಟ್ ನೀವು ಮಾತಾಡ್ರಿ. ಟೈಮ್ ಆಗೋಯ್ತು, 7 ಗಂಟೆ.
ಸನ್ಮಾನ್ಯ ಅಧ್ಯಕ್ಷರೇ,
ಆಲ್ರೆಡಿ ಇದೆಯಾ?
ಇವತ್ತೇನು ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮದಿಂದ ಸುಮಾರು 187 ಕೋಟಿ 33 ಲಕ್ಷ ಏನು ದೊಡ್ಡ ಹಗರಣ ಈ ರಾಜ್ಯದಲ್ಲಿ ಆಗಿದೆ, ಇದರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ.
ನೆಕ್ಸ್ಟ್ ಎನಿ.
ಈಗಾಗಲೇ ನರೇಂದ್ರ ಸ್ವಾಮಿಯವರು ಹೇಳದಂತೆ ನಾವು ಯಾರೂ ಇದರಲ್ಲಿ ಪಕ್ಷ, ನಮ್ಮ ಪಕ್ಷದ ನಾಯಕರು ಅವರ ಪಕ್ಷದ ನಾಯಕರು ಅನ್ನುವಂಥದ್ದನ್ನು ತರೋದು ಬೇಡ. ನಾವು ಎಲ್ಲರೂ ಒಪ್ಕೊಂಡು ಇವತ್ತು ನಾನು MLA ಆಗ್ಬೇಕಾದ್ರೆ ಎಲ್ಲ ಜನಾಂಗದವರು ಓಟ್ ಹಾಕಿದಾಗನೇ ಒಬ್ಬ MLA ಆಗ್ತಾನೆ. ಹಾ, ಅದೊಂದ್ರ ಬಿಟ್ಟಂತ ಹೇಳ್ತೀನಿ, ನಾನೇ ಹೇಳ್ತೀನಿ, ನೀವೇ ಹೇಳ್ಕೊಬಿಟ್ಟೆ. ಅದಕ್ಕೆ ಅಧ್ಯಕ್ಷರೇ, ಇವತ್ತು ಭಾಳ ಚರ್ಚೆ ಆಗ್ತದೆ ಈ ದೇಶನಾಗ
ದಯವಿಟ್ಟು ಯಾರು ಡಿಸ್ಟರ್ಬ್ ಮಾಡಬೇಡಿ, ಅವ್ರು ಮಾತಾಡ್ಲಿಕ್ಕೆ ಮುಗಿಸ್ಲಿ,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ,
ಬೇಗ ಮುಗಿಸ್.
ಸಂವಿಧಾನದ ಬಗ್ಗೆ. ಬೇಗ ಅಂದ್ರೆ ನಾ ಸುಮ್ ಕೂತ್ ಬಿಡ್ತೇನೆ.
ಆಯ್ತು,
ನನಗೆ ಹಿಂಗೆ ಮಾಡವ ನೀವು, ನಾನು ಬಂದ ಕೂಡಲೇ ಯಾಕೆ ಹಿಂಗೆ ಮಾಡ್ತೀರಿ?
ಅಲ್ಲ ಆಗಿಲ್ಲ, ಮುಂದುವರಿಸ್ಕೊಂಡು ಬೇಗ ಹೋಗಿ ಹೋಗಿ ಅಂತ.
ಬಹುಶಃ ನಾ ಕಟ್ಟ ಹಿಂದೂ ಓದಿಲ್ಲ ಅಂತ ಹೇಳಿ ಹಿಂಗೆ ಮಾಡ್ತೀರಿ ಕಾಣಿಸ್ತದೆ.
ಹಾಗೆಲ್ಲ ಈಗ.